ಯಾರ್ ನನ್ನ ಚಡ್ಡಿ ಕದ್ದಿದ್ದು ದು ದು ದು, ಯಾರ್ ನನ್ನ ಚಡ್ಡಿ ಕದ್ದಿದ್ದು? ಕೆಂಪುದಲ್ಲ ಬಿಳಿದಲ್ಲ ಹೊಟ್ಟೆ ಹೊಟ್ಟೆದು, ಅದು ಯಾರ್ ನನ್ನ ಚಡ್ಡಿ ಕದ್ದಿದ್ದು? ಯಾರ್ ನನ್ನ ಚಡ್ಡಿ ಕದ್ದಿದ್ದು?
ನಡೋರಾಗೆ ಕಡದರ ಕಡಲೆ ತರುತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನೀ ತೆಗೆದಂಗ ಗೊರಿಲ್ಲ, ನಿಮ್ಮ ಪಾಡನಿಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಏ ಅಜ್ಜಿ ಬರಕತ್ತಲ್ಲ ಅಜ್ಜಿ. ಏ ಅಜ್ಜಿ, ನಮ್ ಭೀಮ್ಯಾ ನಿಂಗ್ ಲವ್ ಮಾಡ್ತಾನಂತ ನೋಡ್ಬಿ.
ಆದ್ರೆ ಗಿಟ್ಟಿ ಮಗನ ಸುಮ್ ಹೊಂಟಿನವ ತಿಂಡಿ ಎಲ್ಲ ನೀ ಒಂದು.
ಹೇಳ್ರಪ್ಪ.
ಇಂದಿರಾ ಗಾಂಧಿ ದೇಶಕ್ಕೋಸ್ಕರ ಪ್ರಾಣ ತೆತ್ತರು. ಯಾರ ಕಳಿಸೋಣ ಆಚೆಗೆ.
ಈ ನೋಡಿ ಅಣ್ಣ, ಬರ್ತಾನೆ ಐತಣ್ಣ.
ಅಲ್ಲಿ ಸೀಟ್ ಮೇಲೆ ಯಪ್ಪ, ನಮ್ಮ ಗ್ಲಾಸ್ ಹೊಡ್ಬಿಡ ಅಪ್ಪ, ನಮ್ಮ ಗ್ಲಾಸ್ ಹೊಡ್ಬಿಡ.
ಅಣ್ಣ ಪ್ಲೀಸ್ ಅಣ್ಣ, ಸ್ವಲ್ಪ ಅಣ್ಣ.
ಲೋ ಅಪ್ಪಿ ಲೋ ಪ್ಲೀಸ್ ಕೇಳ್ತೀನಿ ನೀನ್ ಯಾಕೆ?
ಅಣ್ಣ, ಸ್ವಲ್ಪ
ಏ ನನಗೇನಾರು ನೋಡು ಹಂಗೆ.
ಕಾಂಗ್ರೆಸ್ ಅವರೆಲ್ಲ ಫ್ರೀ ಎಲ್ಲ ಕೊಟ್ಟದಲ್ಲ?
ಏನ್ ಕೊಡ್ತಾರೆ ಫ್ರೀ? ಕ್ವಾರ್ಟರ್ ಜಾಸ್ತಿ ಇದೆ. ನಾವು ಒಂದು ಕ್ವಾರ್ಟರ್ಗೆ ಎಷ್ಟು ಕುಡ್ತೀನಿ ಅಂತ ಮಾಡಿದ್ದೀನಿ ನಾನು.
ಎಷ್ಟು ಕುಡಿಯೋದು?
4 ಕ್ವಾರ್ಟರ್ ಕುಡ್ತೀನಿ ನಾನು.
ಎಷ್ಟು ಕ್ವಾರ್ಟರ್?
4 ಕ್ವಾರ್ಟರ್ ಕುಡ್ತೀನಿ.
ಒಂದು ಕ್ವಾರ್ಟರ್ಗೆ ಎಷ್ಟಾಯ್ತು? ಒಂದು ಕ್ವಾರ್ಟರ್ಗೆ
ಒಂದು 90 ಎಷ್ಟು? 45 ರೂಪಾಯಿ ಮಾಡ್ರ.
ಅಲ್ಲಿಗೆ 4 ಕ್ವಾರ್ಟರ್ಗೆ ಎಷ್ಟಾಯ್ತು?
ಮಾಡ್ತಾರೆ.
4 ಕ್ವಾರ್ಟರ್ಗೆ ಎಷ್ಟಾಯ್ತು?
4 ಕ್ವಾರ್ಟರ್ ನೀವೇ ಲೆಕ್ಕ ಮಾಡಿ.
ನಿಮ್ಗೆ ಲೆಕ್ಕ ಬರೋದಿಲ್ವಾ?
ಹಾ, ಹೌದ್ರಿ.
ಅಲ್ಲಿ ತಿಂಗಳಿಗೆ ಎಷ್ಟಾಯ್ತು?
ಮತ್ತೆ ತಿಂಗಳು ನಮ್ದೆಲ್ಲಿ ಗಂಟೆ ಹೋಗತ್ತಿ? ನಮ್ಮ ಎಂಡ್ರ ಮಕ್ಳು ಹೆಂಗ್ ಸಾಕ್ಬೇಕು ನಾವು? ನಾವ್ ಹೆಂಗ್ ದುಡಿಬೇಕು? ಹಾ, ಮತ್ತೆ ಅದ್ ಯಾರು ಕೊಡ್ಬೇಕು ನಮ್ಗೆ?